ಹನ್ನೆರಡು ದಿನಗಳ ಇಸ್ರೇಲ್ ಇರಾನ್ ಯುದ್ಧಕ್ಕೆ ವಿರಾಮ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿಕೆ. ಟ್ರಂಪ್ ಮಾತಿಗೆ ಕ್ಯಾರೆ ಅನ್ನದೆ ಯುದ್ಧ ವಿರಾಮ ಉಲ್ಲಂಘಿಸಿದ ಇರಾನ್. ನವದೆಹಲಿ ಟರ್ಪಂಟೈನ್ ತೈಲ ತಯಾರಿಸಲು ವಿಮಾನ ಇಂಧನ ಕಳ್ಳಸಾಗಣೆ, ಆರು ಮಂದಿ ಬಂಧನ. ಭಾರತದ ಬಂದರುಗಳಲ್ಲಿ ಉಳಿದ ಒಂದು ಲಕ್ಷ ಟನ್ ಬಾಸುಮತಿ ಅಕ್ಕಿ ರಫ್ತಿನ ಮೇಲೆ ದೊಡ್ಡ ಹೊಡೆತ. ಪಹಲ್ಗಾಮ್ ದಾಳಿಕೋರರ ಬಗ್ಗೆ ಮಹತ್ವದ ಸುಳಿವು, ಭಯೋತ್ಪಾದಕರ ದಾರಿ ಪತ್ತೆ ಮಾಡಿದ ಎನ್ಐಎ. ಒಡಿಶಾ ಗೋ ಕಳ್ಳಸಾಗಣೆ ಶಂಕೆಯಲ್ಲಿ ಇಬ್ಬರು ದಲಿತರ ಮೇಲೆ ಹಲ್ಲೆ, ತಲೆಬೋಳಿಸಿದ ದುಷ್ಕರ್ಮಿಗಳ ಗುಂಪು ಬಲವಂತವಾಗಿ ಹುಲ್ಲು ತಿನ್ನಿಸಿ ಚರಂಡಿ ನೀರು ಕುಡಿಸಿದ ಸ್ವಯಂಘೋಷಿತ ಗೋರಕ್ಷಕರು. ರಾಷ್ಟ್ರಪತಿ ಭೇಟಿ ವೇಳೆ ಅಮೀರ್ ಖಾನ್ ಸಿದ್ದರಾಮಯ್ಯ ಮುಖಾಮುಖಿ, ಉಭಯ ಕುಶಲೋಪರಿ ವಿಚಾರಿಸಿದ ಸಿಎಂ. ಡಿಕೆ ಶಿವಕುಮಾರ್ ವಿರುದ್ಧ ಸಿಡಿದೆದ್ದ ರಾಜು ಕಾಗೆ, ಸ್ವಪಕ್ಷದ ವಿರುದ್ಧವೂ ಕೈ ಶಾಸಕನ ಅಸಮಾಧಾನ. ಕನ್ನಡಿಗರ ಕೆಣಕಿದ Kamal Haasan, movie utter flop, Thug Life ಸೋಲಿಗೆ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳಿದ ಮಣಿರತ್ನಂ. ರಾಯಚೂರಿನಲ್ಲಿ ರಸ್ತೆ ಮಧ್ಯೆ ಹೊತ್ತಿ ಉರಿದ ಕಾರು, ದಯಾನಂದ್ ಎಂಬವರ ಡಸ್ಟರ್ ಕಾರು ಭಸ್ಮ. ಉಡುಪಿ ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳಿಗೆ ಬಾಂಬ್ ಬೆದರಿಕೆ ಹಾಕುತ್ತಿದ್ದಾಕೆ ಕೊನೆಗೂ ಪೊಲೀಸ್ ಬಲೆಗೆ. ಮಾಜಿ ಕೇರಳ ಮುಖ್ಯಮಂತ್ರಿ ವಿಎಸ್ ಅಚ್ಯುತಾನಂದನ್ ವಯೋಸಹಜ ಅಸೌಖ್ಯದಿಂದ ಆಸ್ಪತ್ರೆಗೆ ದಾಖಲು, ತೀವ್ರ ನಿಗಾ ಘಟಕದಲ್ಲಿ ಮುಂದುವರಿಯುತ್ತಿರುವ ಚಿಕಿತ್ಸೆ. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ಗೆ ಮತ್ತೆ ಸವಾಲೆಸೆದ ಪಿವಿ ಅನ್ವರ್, ವಿಧಾನಸಭಾ ಚುನಾವಣೆಯಲ್ಲಿ ಬೇಪೂರು ಕ್ಷೇತ್ರದಿಂದ ಸ್ಪರ್ಧೆ.
ಪಿವಿ ಅನ್ವರ್ ವಿಷಯದಲ್ಲಿ ನೋ ಕಮೆಂಟ್ಸ್ ಎಂದ ವಿ ಡಿ ಸತೀಶನ್. ಅಹಮದಾಬಾದ್ ವಿಮಾನ ಅಪಘಾತ, ಸ್ವಗೃಹಕ್ಕೆ ತಲುಪಿದ ರಂಜಿತಾ ಮೃತದೇಹ. ಕೌನ್ಸಿಲಿಂಗ್ಗೆ ಬಂದ ಬಾಲಕಿಗೆ ಲೈಂಗಿಕ ದೌರ್ಜನ್ಯ, ಪೋಕ್ಸೋ ಪ್ರಕರಣದಲ್ಲಿ ವೈದ್ಯರ ಬಂಧನ. ಕಾಞಂಗಾಡ್ ಕುಶಾಲನಗರದ ರೈಲ್ವೆ ಗೇಟಿನ ಬಳಿಯ ಡಾಕ್ಟರ್ ವಿಶಾಖ್ ಕುಮಾರ್ ಬಂಧಿತ ವ್ಯಕ್ತಿ. ಹಲವು ವರ್ಷಗಳ ಹೋರಾಟಕ್ಕೆ ಸಂದ ಜಯ. ಕಾಸರಗೋಡು ಬಳಸಲು ಶೇಖರಿಸಿಟ್ಟ ನಾನೂರ ಐದು ಲೀಟರ್ ಎಂಡೋಸಲ್ಫಾನ್ ಕೀಟನಾಶಕ ಜಿಲ್ಲೆಯಿಂದ ತೆರವುಗೊಳಿಸಲು ಕ್ರಮ ಆರಂಭ. ವಿಷ ಸೇವಿಸಿ ಆಸ್ಪತ್ರೆಯಲ್ಲಿದ್ದ ಯುವತಿ ಮೃತ್ಯು. ಪೆರುವಾಡ್ ನಿವಾಸಿ ಅಬ್ದುಲ್ ರೆಹಮಾನ್ ನಫೀಸಾ ದಂಪತಿಯ ಪುತ್ರಿ, ಮಂಗಳೂರು ನಿವಾಸಿ ನಸೀಫ್ ಎಂಬವರ ಪತ್ನಿ ಸಾಜಿದಾ ಬಾನು ಮೃತಪಟ್ಟ ಯುವತಿ. ತೆಂಗಿನೆತ್ತರಕ್ಕೆ ಬೆಳೆದ ತೆಂಗಿನಕಾಯಿ ದರ, ಕಳವುಗೈದ ಮೂನಾಡ್ ಜಯಪುರದ ಮಣಿ ಸೆರೆ. ಆಟೋ ಚಾಲಕ ನೇಣು ಬಿಗಿದು ಸಾವಿಗೀಡಾದ ಸ್ಥಿತಿಯಲ್ಲಿ ಪತ್ತೆ. ಮಾರ್ಪನಡ್ಕ ಬೆದ್ರು ಕೂಡ್ಲು ಮಹಾಬಲತೊಟ್ಟಿ ದಿವಂಗತ ಬಾಲಕೃಷ್ಣ ಮಣಿಯಾಣಿಯವರ ಪುತ್ರ ಮನೋಹರ ಮೃತಪಟ್ಟ ಯುವಕ. ರಾಷ್ಟ್ರೀಯ ಹೆದ್ದಾರಿ ಬೇವಿಂಜೆ ಮೂಲಕ ಐದು ದಿನಗಳ ಒಳಗಡೆ ಸಾರಿಗೆ ಪುನರಾರಂಭ. ಮದುವೆಯಾಗುವುದಾಗಿ ನಂಬಿಸಿ ಯುವತಿಗೆ ವಂಚನೆ, ಗಲ್ಫ್ಗೆ ಪರಾರಿಯಾದ ಉಪ್ಪಳ ಮಂಗಲ್ಪಾಡಿ ಪ್ರತಾಪನಗರ ನಿವಾಸಿ ಮೊಹಮ್ಮದ್ ಅಶ್ರಫ್ ಬಂಧನ. ಬಾಕುಡ ಸಮಾಜ ಸೇವಾ ಸಮಿತಿಯ ನೂತನ ಅಧ್ಯಕ್ಷರಾಗಿ ತುಳಸಿದಾಸ್ ಮಂಜೇಶ್ವರ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಂಗಲ ಪೊಸೋಟು ಆಯ್ಕೆ. ಬದಿಯಡ್ಕದಲ್ಲಿ ಹಸುಗಳಿಗೆ ವಿಷ ಉಣಿಸಿದ ದುಷ್ಕೃತ್ಯ. ಕಾಸರಗೋಡು ಗಿಡ್ಡ ತಳಿಯ ಗರ್ಭಿಣಿ ಹಸು ಸಾವು. ಕಾರಿನಲ್ಲಿ ಸಾಗಿಸುತ್ತಿದ್ದ ಹತ್ತು ಸಾವಿರದ ನೂರ ಇಪ್ಪತ್ತೈದು ಪ್ಯಾಕೆಟ್ ತಂಬಾಕು ಉತ್ಪನ್ನ ವಶ. ಅಡೂರು ಚಾಮೆಕೊಚ್ಚಿ ಮಾರಿಪಡ್ಡು ಹೌಸ್ನ ಅಬ್ದುಲ್ ರೆಹಮಾನ್ ಬಂದಡ್ಕ ಪಿಕೆ ಅಶ್ರಫ್ ಬಂಧನ. ಡ್ರಗ್ಸ್ ಕೇಸ್ ಜನಪ್ರಿಯ ನಟ ಶ್ರೀಕಾಂತ್ಗೆ ಜುಲೈ ಏಳರವರೆಗೆ ನ್ಯಾಯಾಂಗ ಬಂಧನ. ಇನ್ನೊಬ್ಬ ನಟನಿಗಾಗಿ ಪೊಲೀಸರು ಹುಡುಕಾಟ. ಟೀಂ ಇಂಡಿಯಾದ ಮಾಜಿ ಲೆಗ್ ಸ್ಪಿನ್ನರ್ ದಿಲೀಪ್ ದೋಶಿ ನಿಧನ.
ರಾಜಸ್ಥಾನ್ ರಾಯಲ್ಸ್ ತಂಡ ಸೇರಿದ ಕನ್ನಡತಿ ಶ್ರೇಯಾಂಕ್ ಪಾಟೀಲ್.